ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ ಹದಿನೇಳನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಅಪಹರಣಕಾರರಿಂದ ರಕ್ಷಿಸಿದ ಜಪಸರ. ಫಾದರ್ ವ್ಯಾಲೆಂಟೈನ್ ಎಂಬುವರು ಅವರ ಮನೆಯಿಂದ ಅವರಿಗೆ ಒಂದು ದೂರವಾಣಿ ಕರೆ ಬರುತ್ತದೆ. ಅವರ ತಂದೆ ತೀವ್ರ ಕಾಯಿಲೆಯಿಂದ ಅಸ್ವಸ್ಥರಾಗಿ ನಿಧನ ಹೊಂದಿದ್ದಾರೆ, ಕೂಡಲೇ ನೀವು ಹೊರಟು ಬನ್ನಿ ಎಂದು ಅವರನ್ನು ಕರೆಯಲಾಯಿತು. ಫಾದರ್ ವ್ಯಾಲೆಂಟೈನ್ ತರಾತುರಿಯಲ್ಲಿ ತಮ್ಮ ಕಾರನ್ನು ತಾವೇ ಚಲಾಯಿಸಿಕೊಂಡು ತಮ್ಮ ಊರಿಗೆ ಹೊರಡುತ್ತಾರೆ. ಡಿಸೆಂಬರ್ ತಿಂಗಳ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ತಮ್ಮ ತಂದೆಯನ್ನ ಕಳೆದುಕೊಂಡು ನೋವಿನಲ್ಲಿ ಹೋಗುತ್ತಿರುವಾಗ ದಾರಿಯಲ್ಲಿ ಅವರ ಕಾರನ್ನ ಅಡ್ಡಗಟ್ಟಿ ದುಷ್ಕರ್ಮಿಗಳು ಅವರನ್ನ ಮತ್ತು ಅವರ ಕಾರನ್ನ ಅಪಹರಣ ಮಾಡುತ್ತಾರೆ. ಆದರೆ ಅವರ ಅದೃಷ್ಟವೆಂಬಂತೆ ಫಾದರ್ ವ್ಯಾಲೆಂಟೈನ್ ಅವರು ತಮ್ಮ ಧಾರ್ಮಿಕ ಉಡುಪಿನಲ್ಲಿದ್ದರು. ಅವರು ತಮ್ಮ ಯಾಜಕತ್ವದ ಗುರುತಾದ ಲೋಬನ್ನ ಅಥವಾ ಕ್ಯಾಸಕನ್ನ ಧರಿಸಿಕೊಂಡಿದ್ದರು. ಈ ಅಪಹರಣಕಾರರು ಅವರನ್ನ ಅಪಹರಣ ಮಾಡಿದ ಕ್ಷಣದಿಂದ ಈ ಗುರುಗಳು ಯಾವ ಮಾತನ್ನೂ ಕೂಡ ಆಡದೆ ತಮ್ಮ ಕೈಯಲ್ಲಿ ಜಪಸರವನ್ನು ಹಿಡಿದು ಪ್ರಾರ್ಥಿಸುತ್ತಿದ್ದರು. ಅವರ ಉಡುಪು, ಅವರ ಪ್ರಾರ್ಥನಾ ಜೀವನವನ್ನ ನೋಡಿದ ಅಪಹರಣಕಾರರಿಗೆ ದಿಗಿಲು ಉಂಟಾಗಿತ್ತು. ಅವರು ತಮ್ಮ ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಾ, ನಾವು ಇವರನ್ನ ಅಪಹರಣ ಮಾಡಬಾರದಿತ್ತು ಎಂಬ ಪೇಚಾಟಕ್ಕೆ ಒಳಗಾಗಿದ್ದರು. ತದನಂತರ ಗುರುಗಳಿಗೆ ಊಟವನ್ನ ನೀಡಿ ಅವರನ್ನ ಮೂವತ್ತಾರು ಗಂಟೆಗಳ ಬಳಿಕ ಸುರಕ್ಷಿತವಾಗಿ ಅವರ ಮನೆಯ ಬಳಿ ಬಂದು ಗುರುಗಳನ್ನು ಬಿಟ್ಟು ಹೋದರು. ಫಾದರ್ ವ್ಯಾಲೆಂಟೈನ್ ರವರು ನಡೆದ ಘಟನೆಯನ್ನ ವಿವರಿಸುತ್ತಾ ಹೇಳುತ್ತಾರೆ, ಅಂದು ನನ್ನನ್ನ ರಕ್ಷಿಸಿದ್ದು ಪವಿತ್ರ ಜಪಸರ. ಮಾತೆ ಮರಿಯ ನನ್ನ ರಕ್ಷಣೆಗೆ ಬಂದರು. ಸುರಕ್ಷಿತವಾಗಿ ನನ್ನನ್ನು ನನ್ನ ಮನೆಯ ಬಳಿಗೆ ನನ್ನನ್ನು ತಲುಪಿಸಿದರು. ಆದ್ದರಿಂದ ಜಪಸರವಿದ್ದರೆ ನಮ್ಮಲ್ಲಿ ಬರದು ಯಾವ ಕೇಡು ನಮ್ಮ ಬಳಿ. ಆದ್ರಿಂದ ಬನ್ನಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕೂಡ ಪ್ರಾರ್ಥಿಸೋಣ ಈ ಪವಿತ್ರ ಜಪಸರ. ಆಮೇನ್.
ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.